ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪವರ್ ಟಿವಿ mannina maga ಕಾರ್ಯಕ್ರಮದ ಮೂಲಕ ನಾಡಿನ ಯಶಸ್ವಿ ಹಾಗೂ ಪ್ರಗತಿಪರ ಕೃಷಿಕರನ್ನ ಪರಿಚಯ ಮಾಡ್ತಾ ಬರ್ತಾ ಇದೆ. mannina maga ಕಾರ್ಯಕ್ರಮದಲ್ಲಿ ನಾವಿವತ್ತು ಬೆಳಗಾವಿ ಜಿಲ್ಲೆ ರಾಯಭಾಗ್ ತಾಲೂಕ್ನ ಹಂದಿಗುಂದ ಗ್ರಾಮದಲ್ಲಿರುವಂತಹ ಶ್ರೀಮಂತ್ ಮುತ್ತಪ್ಪ ಪೂಜಾರ್ ಅವರ ತೋಟದಲ್ಲಿದ್ದೀವಿ. ವೀಕ್ಷಕರೇ, ನೀವು ಬಾಳೆಯಲ್ಲಿ ಬೇಕಾದಷ್ಟು ತಳಿಗಳ ಬಾಳೆಯನ್ನ ಕೇಳಿರ್ತೀರಾ. ನೇಂದ್ರ ಬಾಳೆ ಇರಬಹುದು ಅಥವಾ ಬೇರೆ ಬೇರೆ ಬಾಳೆ ಕೇಳಿರ್ತೀರಾ. ಇವತ್ತು ನಾನು ನಿಮ್ಗೆ ಜೈನ್ ಬಾಳೆ ಕೃಷಿ ಬಗ್ಗೆ ನಿಮ್ಗೆ ನಾನು ಮಾಹಿತಿಯನ್ನ ನೀಡ್ತೀನಿ. ಇದು ಯಾಕೆ ರೈತರಿಗೆ ಲಾಭದಾಯಕ ಆಗಿದೆ, ಇದರಿಂದ ಎಷ್ಟು ಲಾಭ ಸಿಗುತ್ತೆ, ಇದನ್ನ ಬೆಳೆಯೋ ವಿಧಾನ ಹೇಗೆ, ಇದು ಎಲ್ಲಿ ಸಿಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀನಿ.
ಹೆಸರು ಶ್ರೀಮಂತ ಮುತ್ತಪ್ಪ ಪೂಜಾರಿ, ಊರು ಬೆಳಗಾವಿ ಜಿಲ್ಲೆ ಹಂದಿಗುಂದ ಗ್ರಾಮ. ನೀರೇ ಇಲ್ಲದ ಬರಡು ಭೂಮಿಯಲ್ಲೂ ಹಸಿರು ಉಕ್ಕಿಸಿದ ಮಹಾ ಸಾಹಸಿ ಇವರು. ನಾವು ಇವತ್ತು ಪರಿಚಯಿಸುತ್ತಿರುವುದು ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಹಂದಿಗುಂದ ಗ್ರಾಮದ ಶ್ರೀಮಂತ ಮುತ್ತಪ್ಪ ಪೂಜಾರಿ. ಓದಿದ್ದು ಕೇವಲ 10ನೇ ತರಗತಿ. ಆದರೆ ಇವರ ಅಗಾಧ ಕೃಷಿ ಅನುಭವದ ಮುಂದೆ ಡಬಲ್ ಡಿಗ್ರಿ ಪಡೆದವರನ್ನು ನಿವಾಳಿಸಿ ಎಸೆಯಬೇಕು. ಶ್ರೀಮಂತ ಮುತ್ತಪ್ಪ ಪೂಜಾರಿಯವರಿಗೆ ವಂಶಪಾರಂಪರ್ಯವಾಗಿ 22 ಎಕರೆ ಜಮೀನಿತ್ತು. ಆದರೆ ಅಣ್ಣ ತಮ್ಮಂದಿರ ನಡುವೆ ಆಸ್ತಿ ಭಾಗಾಚಾರ ಆದ ಮೇಲೆ ಶ್ರೀಮಂತ ಮುತ್ತಪ್ಪ ಪೂಜಾರಿಯವರ ಪಾಲಿಗೆ ಬಂದಿದ್ದು ಬರಡು ಭೂಮಿ. ಈ ಜಮೀನಿಗೆ ನೀರಿನ ಆಶ್ರಯವೇ ಇಲ್ಲ. ನೂರಾರು ಅಡಿ ಆಳಕ್ಕೆ ಬೋರ್ ಕೊರೆಸಿದರೂ ಸಿಕ್ಕಿದ್ದು ಕೆಲವೇ ಹನಿ ನೀರು. ಹಂದಿಗುಂದ ಗ್ರಾಮದಲ್ಲಿ ಪವರ್ ಕಟ್ ಸರ್ವೇ ಸಾಮಾನ್ಯ. ಇಲ್ಲಿ ಕರೆಂಟ್ ಇರುವುದಕ್ಕಿಂತ ಇಲ್ಲದಿರುವ ಅವಧಿಯೇ ಹೆಚ್ಚು. ಸಿಕ್ಕಿದ್ದಷ್ಟು ನೀರಿನಲ್ಲೇ ಅದ್ಭುತವಾದ ಕೃಷಿ ಮಾಡಿದ್ದಾರೆ. ಜಮೀನಿನಲ್ಲಿ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡು ನೀರಿನ ಮಿತವ್ಯಯ ಮಾಡುತ್ತಿದ್ದಾರೆ. ಹೌದು, ಶ್ರೀಮಂತ ಮುತ್ತಪ್ಪ ಪೂಜಾರಿ ತಮ್ಮ ಜಮೀನಿನಲ್ಲಿ ಈಗ ಜಾದೂ ಮಾಡಿದ್ದಾರೆ. ಅತ್ಯಂತ ವಿಶಿಷ್ಟ ತಳಿಯಾದ ಜೈನ ತಳಿ ಬಾಳೆ ಬೆಳೆಸಿದ್ದಾರೆ. ಇದರ ತೂಕವೂ ಹೆಚ್ಚು, ಹೆಚ್ಚು ಬೆಲೆಗೆ ಮಾರಾಟವೂ ಆಗುತ್ತೆ. ಇದಲ್ಲದೆ ಸಂಜೀವಿನಿ ತಳಿಯ ಕಬ್ಬು, ಜವಾರಿ tomato ಬೆಳೆಸಿದ್ದಾರೆ. ಅಲ್ಲದೆ ಆಡು ಸಾಕಣೆ, ಹೈನುಗಾರಿಕೆಯನ್ನು ಮಾಡುತ್ತಿದ್ದಾರೆ. ಪರಿಣಾಮ ಶ್ರೀಮಂತ ಮುತ್ತಪ್ಪ ಪೂಜಾರಿ ವರ್ಷಕ್ಕೆ 14ರಿಂದ 15 ಲಕ್ಷ ರೂಪಾಯಿ ಆದಾಯ ಗಳಿಸಿ ಹೆಸರಿಗೆ ತಕ್ಕಂತೆ ಶ್ರೀಮಂತರೇ ಆಗಿದ್ದಾರೆ.
ಶ್ರೀಮಂತ ಮುತ್ತಪ್ಪ ಪೂಜಾರ್ ಅವರಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ, ನಮಸ್ಕಾರ. ನಮಸ್ಕಾರ.
ಬಹಳ ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಜೈನ್ ಬಾಳೆ ನಾನೇ ಮೊದಲನೇ ಸಲ ಅದರ ಹೆಸರು ಕೇಳ್ತಾ ಇರೋದು. ಅದ್ರ ವಿಶಿಷ್ಟತೆ ಜೊತೆಗೆ ನಿಮ್ಮ ಬಗ್ಗೆ ಒಂದ್ ಚಿಕ್ಕ ಪರಿಚಯ ಮಾಡ್ಕೊಡಿ.
ನಮಸ್ಕಾರ ರೀ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಹಂದಿಗುಂದ ಗ್ರಾಮ, ಶ್ರೀಮಂತ್ ಮುತ್ತಪ್ಪ ಪೂಜಾರಿ ರೀ. ನಮ್ಮದು 22.5 ಎಕರೆ ಜಮೀನು ರೀ. ಈ ಸರ ನಾವು 2.5 ಎಕರೆ ಬಾಳೆ ಬೆಳೆದಿದ್ದೀವಿ ರೀ. ಕಬ್ಬು ರೀ, ಅರಿಶಿನ ರೀ, ಮೆಕ್ಕೆಜೋಳ ರೀ, ಇನ್ನಿತರ ಎಲ್ಲ ಬೆಳಿತಿದ್ರು. ಈ ಸರಿ ಬಾಳೆ ಹಚ್ಚಿದಕ್ಕ ರೀ ನಮಗೆ ರೇಟುನು ಕಡಿಮೆ ಆಗ್ಲಿಲ್ಲ ರೀ. 2.5 ಎಕರೆ ಬಾಳೆದಿಂದ ನಾವು ಒಂದು ಎಲ್ಲಂದ್ರು 10ರಿಂದ 15 16 ಲಕ್ಷ ರೂಪಾಯಿ ಇನ್ಕಮ್ ತೊಗೊಂಡಿದ್ವಿ ರೀ. ಮತ್ತು 3 ಜನ ಅಣ್ತಂಬರದಿದ್ದೀವಿ ರೀ. ಮತ್ತು ಅವ್ರಿ ಅಪ್ರಿ ಎಲ್ಲ ಒಕ್ಕಲ್ತನ ರೀ. ನಮ್ಮದು ಒಂದು 10ನೇ ಸಾಲ ಆಗೈತ್ರಿ ಸರ. ಮತ್ತು ಈಗ ಸದ್ಯದಾಗ ನಮಗೆ ರೈತಕಿ ಒಳಗಂದ್ರೆ ಈ ಸರ ಬಾಳಿದಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ. ಯಾಕಂದ್ರೆ ಇವತ್ತಿನ ದಿವ್ಸ ಹೇಳ್ಬೇಕಂದ್ರೆ 2.5 ಎಕರೆ ನಾ ಬಾಳೆ ಹಚ್ಚಿದ್ರ ರೀ, ಇವತ್ತಿನಂತ ರೇಟ್ ಯಾವಾಗೂ ಸಿಕ್ಕೇ ಇಲ್ರಿ ಸದ್ಯದಾಗ ರೀ. ಮಿನಿಮಮ್ ಇಲ್ಲ ಅಂದ್ರೆ ಒಂದು ನಾನು 2.5 ಎಕರೆ ಬಾಳೆ ಹಚ್ಚಿರ ರೀ, ಒಂದು 16ರಿಂದ 17 ಲಕ್ಷ ರೂಪಾಯಿ ಅನ್ನುವಂಥದ್ದು ಉತ್ಪನ್ನ ನಮಗೆ ಸಿಕ್ಕೈತಿ ನೋಡ್ರಿ.
ಓಕೆ, ಹೋಗೋಣ ನಿಮ್ ತೋಟಕ್ಕೆ.
ಬರ್ರಿ ಮೇಡಮ್ ಅವ್ರು, ಇದನ್ನ ಒಂದೀಟ ಇದು ಆತ್ರಿ.
ಈಗ ಇದು ಜೈನ್ ಬಾಳೆ ಎಷ್ಟ್ ಎಕರೆಗೆ ಹಾಕಿದಿರಿ?
ಹ್ಞೂ ರೀ, ಹ್ಞೂ ರೀ. ನಾವು 2.5 ಎಕರೆ ಹಾಕಿದ್ವಿ ರೀ.
2.5 ಎಕರೆಗೆ.
ಹಾಂ, 2.5 ಎಕರೆ ಮೇಡಮ್.
ಎಷ್ಟ್ ಸಸಿ ಕೂರ್ಸಿದಿರಿ?
ಇದು 3700 ತರೋ ಐತ್ರಿ.
2.5 ಎಕರೆಗೆ 3700 ಸಸಿ ಕೂರ್ಸಿದಿರಿ.
ಹಾಂ, 3700 ಹಾಂ ಕೂಡ್ಸಿದ್ರಿ ಮೇಡಮ್.
ಯಾಕೆ ಜೈನ್ ಬಾಳೆನೆ ಮಾಡ್ಬೇಕಂತ ಯಾಕೆ ಅನ್ಸ್ತು ನಿಮ್ಗೆ?
ಯಾಕಂದ್ರೆ ಇದು ಸದ್ಯದಾಗ ರೀ ಇಳುವರಿ ಹೆಚ್ಚಾಕತ್ರಿ ಮೇಡಮ್ ಅವ್ರು.
ಹ್ಮ್
ಇಳುವರಿ ಒಂದು ಹೆಚ್ಚಾಕತ್ರಿ, ಮತ್ತು ವಜನ್ ಅನ್ನೋದು ವೇಟ್ ಹೆಚ್ಚು ಬರ್ತೈತ್ರಿ.
ಹ್ಮ್ ಹ್ಮ್
ಅದು ವೇಟ್ ಬರೋ ಸಂಬಂಧ ನಾವು ಜೈನ್ ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ, ಅದ್ರ ಸಂಬಂಧ ನಾವು ಇದನ್ನ ಜೈನ್ ಬಾಳೆ ಬೆಳೆದದ್ರಿ.
ಹ್ಮ್ ಎಲ್ಲಿಂದ ತಂದ್ರಿ ಇದು ಸಸಿ?
ಇದು ಮಹಾರಾಷ್ಟ್ರ ರೀ, ಜಲ್ಗಾಂವ್ ಅಂತ ಹೇಳ್ರಿ, ಜಲ್ಗಾಂವ್ ರೀ.
ಮಹಾರಾಷ್ಟ್ರ ಜಲ್ಗಾಂವ್.
ಅದ ಬಾಳೆ ಹಚ್ಚೋದ ಒಂದು ತಿಂಗಳ 2 ತಿಂಗಳ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಬೇಕ್ರಿ.
ಹಾ ಹಾ ಹಾ.
ಅಡ್ವಾನ್ಸ್ ದುಡ್ಡು ಕಟ್ಟಬೇಕ್ರಿ, ಸಿಗಂಗಿಲ್ಲ.
ಇದು ಇಲ್ಲಾಂದ್ರೆ ಸಿಗಲ್ಲ ಸಸಿ. ಎಷ್ಟೆಷ್ಟು ಅಂತರ ಕೂರ್ಸಿದೀರಿ?
ಇದ್ರಿ ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ರೀ 5 ಫೂಟ್ ರೀ ಮೇಡಮ್.
5 ಫೂಟು.
ಹ್ಞೂ ರೀ.
ಸಾಲಿಂದ ಸಾಲಿಗೆ
ಸಾಲಿಂದ್ರ ಸಾಲಿಗೆ 6 ಫೂಟ್ ರೀ.
6 ಬೈ 5.
ಹ್ಞೂ ರೀ.
ಎಷ್ಟು ವರ್ಷ ಆಯ್ತು
ಈಗ ಫಸ್ಟ್ನೇ ಕಟಾವ್ರಿ ಇದ್ರಿ, ಫಸ್ಟ್ನೇ ಕಟಾವ್ರಿ ಈಗ ರೀ.
ಇದು ಫಸ್ಟ್ನೇ ಕಟಾವು? ಹ್ಮ್
ಇದನ್ನ ನಾವು ಹಚ್ಚಿ ಈಗ ಹೋದ ಸರ ಸೆಪ್ಟೆಂಬರ್ ತಿಂಗಳದಾಗ 10ನೇ ತಾರೀಕು ಹಚ್ಚಿದ್ದೀವಿ ರೀ.
ಹ್ಮ್
ಇವತ್ತಿನ ದಿವ್ಸ ಕಟಿಂಗ್ ಆಗಾಕತೈತ್ರಿ.
ಇದು ಎಷ್ಟು ಕೊಡ್ತಿದ್ದೀರಿ
ಹ್ಞೂ ರೀ. ಇವತ್ತಿನ ದಿವ್ಸ ರೇಟ್ ಅನ್ಕ ಏನೈತ್ರಿ, ಟನ್ನಿಗೆ 15,000 ರೀ, 16,000 ರೀ, ಹಾಂ 17,000.
ಟನ್ಗೆ? ಒಂದು ಗೊನೆ ಎಷ್ಟು ತೂಕ ಬರುತ್ತೆ?
ಒಂದು ಗೊಣಿ ರೀ ಮಿನಿಮಮ್ ಕೇವಲ ಅಂದ್ರೆ ಒಂದು 25 kg ಬರ್ತೈತ್ರಿ.
25 kg ಬರುತ್ತೆ.
ಹ್ಞೂ ರೀ, 25 kg ಬರ್ತೈತ್ರಿ.
ಹ್ಮ್
ಮತ್ತು ಮೊದಲೇ ಫಸ್ಟಕ್ಕ ಏನೈತ್ರಿ, ಒಂದು ಸ್ವಲ್ಪ ನೀರಿಗೂ ಒಂದು ಸ್ವಲ್ಪ ತ್ರಾಸ ಆತ್ರಿ ಮೊದಲೇ ದಿವ್ಸ ರೀ.
ಹ್ಮ್ ಹ್ಮ್
ಯಾಕಂದ್ರೆ ಅವಾಗ ಹಚ್ಚಿದೀವಿ, ಮಳಿ ಭಾಳ ಆತ್ರಿ. ಒಂದು 3 ತಿಂಗಳ ಮಳಿ ಆದ್ರ ಇದನ್ನ ಬಾಳೆ ಯಾಕಾರ ಹಚ್ಚಿದೀವಿ ಅನ್ನುವಂಥ ಪರಿಸ್ಥಿತಿ ಆತ್ರಿ. ಹೊಡಮಾಳಿ ನಾವು ಅದ್ರ ಬಳಕ ಜುಲೈ ತಕ ಹೊಡಮಾಳೆ ಗಡ ಒಗ್ಯಾಕ ಬತ್ತು ನೀರಿಲ್ಲ ಆತ್ರಿ.
ಈ ಜೈನ್ ಬಾಳೆದು ಏನ್ ಸ್ಪೆಷಾಲಿಟಿ ಏನು?
ಹೋಲ್ಸೇಲ್ ವ್ಯಾಪಾರಿಗ್ಯಾರ ಇದನ್ನ ತಗೊಂಡ್ ಹೋಗಿ ಕಟಾವ್ ಮಾಡ್ರಿ, ಇದನ್ನ ಅವ್ರ ಹಣ್ಣಿಗೆ ಮೇಲೆ ವ್ಯಾಪಾರ ಮಾಡ್ತಾರ್ರಿ.
ಹ್ಮ್ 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 ಡಜನ್ಗೆ?
1 ಡಜನ್ ರೀ.
ಹ್ಮ್
ಹಾಂ, ಡಜನ್ ರೀ. ನಮ್ಮಲ್ಲಿ ಇಲ್ಲೇ 16,000 ರೂಪಾಯಿ ಟನ್ ಒಯ್ತಾರ್ರಿ.
ಹ್ಮ್
ಅವ್ರ ಅಲ್ಲಿ ಡಜನ್ಕ ಕೆಜಿಗೆ ಹೆಂಗೆ ಕೊಡ್ತಾರ್ರಿ?
50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ ಅವ್ರು ಮಾರ್ತಾರ್ರಿ.
ಹ್ಮ್
ಅಂದ್ರ ಇದನ್ನ ಸೀಗ ಕಾಯಿ ರೀ, ಚಂದ ಇರ್ತೈತ್ರಿ.
ಹ್ಮ್
ಮತ್ತ್ ಜವಾರಿ ಆದ್ರ 60-70 ರೂಪಾಯಿ ಕೊಟ್ಟು ಒಂದೊಂದು ಮಣಿ ಶಾಂತಿ ರೀ, ಒಂದೊಂದು ಮದ್ವಿ ಫಂಕ್ಷನ್ ರೀ, ಏನೇನೋ ಇನ್ನಿತರ್ಕ ಅಂದ್ರ ಬಾಳೆಕಾಯಿ ಇದನ್ನ ಹೆಚ್ಚು ಯೂಸ್ ಮಾಡ್ತಾರ್ರಿ.
ಹ್ಮ್ ಇದು ನೀವು ಎಲ್ಲಿಗೆ ಕಳಿಸ್ತೀರಾ ಈಗ?
ನಮ್ಮದು ಇದ್ರಿ ಮುಂಬೈ ರೀ, ಬೆಳಗಾವ್ ರೀ, ಕೊಲ್ಹಾಪುರ ರೀ, ಬೆಂಗಳೂರು ರೀ, ಎಲ್ಲಾ ಕಡೆ ಸೇಲ್ ಆಕೈತ್ರಿ.
ಹ್ಮ್ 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 ಅಲ್ಲಿಗೆಲ್ಲ ಕಳಿಸ್ತೀರಾ? ಹ್ಮ್. ನೀವೇ ಸೇಲ್ ಮಾಡ್ತೀರಾ ಇಲ್ಲ ಅವರೇ ಬರ್ತಾರ?
ವ್ಯಾಪಾರಿಗೆ ಯಾರ ಬರ್ತಾರ್ರಿ. ಹಾಂ, ನಾವೇನಿಲ್ರಿ.
ಅವರೇ ಬರ್ತಾರೆ.
ನಮ್ದು ಇಲ್ಲಿ ಏನೈತ್ರಿ, ತೂಕ ಕೊಡುದ್ರಿ, ಅವ್ರ ರೊಕ್ಕ ಟೇಬಲ್ ಕ್ಯಾಶ್ ರೀ.
ಹ್ಮ್ ಹ್ಮ್. ಏನೇನ್ ಹಾಕ್ತೀರಿ ಭೂಮಿಗೆ ಈಗ ಇದಕ್ಕೆ ಗೊಬ್ಬರ ಗಿಬ್ರ?
ಭೂಮಿಗೆ ನೋಡ್ರಿ ಮೇಡಮ್ ಅವ್ರ, ಇದಕ್ಕ ಬೇಕಾದದ್ದಂದ್ರ ಸಾವಯವ ಗೊಬ್ಬರನ ಹೆಚ್ಚು ಬಳಸ್ಬೇಕ್ರಿ.
ಇದೆಲ್ಲ ಸಾವಯವನ ಈಗ?
ಕೊಟ್ಟಿಗೆ ಗೊಬ್ಬರ. ಹ್ಞೂ ರೀ, ಕೊಟ್ಟಿಗೆ ಗೊಬ್ಬರ ಹಾಕಿರ್ನ ಬಾಳ್ರಿ.
ಹ್ಮ್ ಹ್ಮ್.
ಸರ್ಕಾರಿ ಗೊಬ್ಬರದಿಂದ ಏನು ಬೆಳೆಯಂಗ ಇಲ್ರಿ.
ಬೆಳೆಯಂಗೆ ಇಲ್ಲ.
ಅಷ್ಟಕ್ಕೆ ಏನೆಲ್ಲ ಮಾಡಿ ಬೆಳೆಯಂಗಿಲ್ರಿ. ಕುರಿ ಗೊಬ್ಬರ ರೀ, ಹೆಂಡಿ ಗೊಬ್ಬರ ರೀ, ಮತ್ತು ಸಗಣಿ ಗೊಬ್ಬರ ರೀ, ಮೂರು ಹಾಕಿರ ಬಾಳೆ ಅನ್ಕ ಭಾಳ ಬೆಳಿತೈತ್ರಿ.
ಹ್ಮ್ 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 ಹ್ಮ್
ಮತ್ತು ಈ ಸರ್ಕಾರಿ ಗೊಬ್ಬರದಿಂದ ಇವತ್ತಿನ ದಿವಸ ಏನು ಮಾಡ್ರು ಅದು ಇಳುವರಿನ ಬರಂಗಿಲ್ಲ ರೀ ಮೇಡಮ್ ಅವ್ರು.
ಹ್ಮ್.
ನಾವು ಹಾಕಿದ್ದೆಲ್ಲ ಇದು ಒಟ್ಟ ಸಾವಯವ ಗೊಬ್ಬರ ರೀ.
ಇದೊಂದು ಇವಾಗ ಒಂದ್ 30 ಕೆಜಿ ಬರುತ್ತಾ ಇದು?
ಹಾಂ, ಒಂದು 30, 25, 30 ಕೆಜಿ ಮೇಡಮ್ ಅವ್ರ.
ಹ್ಮ್
ಇದು ಲಾಸ್ಟ್ ಎಂಡ್ ಬಂದತ್ರಿ.
ಹ್ಮ್.
ಫಸ್ಟ್ ಟೈಮ್ ಆದ್ರೆ ಒಂದು ಗಿಡ 40 ರೀ 45 ಕೆಜಿ ಬರುತ್ತೆ.
ಇದು ಎಂಡಾ?
ಹ್ಞೂ ರೀ, ಎಂಡ್ ಇನ್ನು ಸದ್ಯದ ಲಾಸ್ಟ್ ಮೂಮೆಂಟ್ ರೀ ಇದು.
ಅಂದ್ರೆ ಕಟಾವ್, ಲಾಸ್ಟ್ ಕಟಾವ ಇದು?
ಲಾಸ್ಟ್ ಕಟಾವ್ ರೀ.
ಹ್ಮ್
ಫಸ್ಟ್ ಏನೈತ್ರಿ, ಚಲೋ ಬೆಳೆದೈತ್ರಿ. ಭಾಳ ಏನಕ ಹೆಸರು ವಾಸಿ ಆಗೈತಿ ಬಿಡ್ರಿ.
ಹ್ಮ್ ಹ್ಮ್. ಪ್ರತಿ ವರ್ಷ ಬಾಳೆ ಬೆಳಿತೀರಾ?
ಇಲ್ರಿ, ಫಸ್ಟ್ ಟೈಮ್ ರೀ ಮೇಡಮ್ ಅವ್ರು.
ಬಾಳೆ ಫಸ್ಟ್ ಟೈಮ್ ಬೆಳೆದಿರೋದು?
ಹ್ಞೂ ರೀ, ಈ ಸರ ನಾ ಬಾಳೆ ಹಚ್ಚಿದ್ದ ಫಸ್ಟ್ ರೀ.
ಹ್ಮ್.
ಇವತ್ತಿನ ದಿವಸ ನನಗೆ ರೇಟ್ ಸಿಕ್ಕಿದ್ದು ಭಾಳ ಬಂಗಾರ ಆಗೈತ್ರಿ, ಭಾಳ ಬಂಗಾರ ಆಗೈತ್ರಿ.
ಹೌದಾ? ಹ್ಮ್. ಎಷ್ಟ್ ಖರ್ಚು ಮಾಡಿದ್ರಿ?
ನಾವೊಂದು 3ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡೇನ್ರಿ ಮೇಡಮ್ ಅವ್ರು.
ಹಾ, ಎಷ್ಟ್ ಆದಾಯ ಬಂದಿದೆ?
ಈಗ ಸದ್ಯದಾಗ ಇಲ್ಲ ಅಂದ್ರು ಒಂದು ಸದ್ಯ ಇವತ್ತಿನ ದಿವಸ 12ರಿಂದ 13 ಲಕ್ಷ ರೂಪಾಯಿ ಆಯ್ತು ರೀ. ನಾ ಇದೆಲ್ಲ ಎಂಡ್ ಆಗ್ಬಿಟ್ಟು ಒಂದು 16-17 ಲಕ್ಷ ರೂಪಾಯಿ ಕುಂಟ್ರದು.
ಹ್ಮ್. ಅಲ್ಲಿ 3 ಲಕ್ಷ 13 ಲಕ್ಷ ಲಾಭ.
ಹ್ಞೂ, ಹಾಂ, ಲಾಭಾಂಶ ಇದೆ ರೀ.
ಸೊ ಇದನ್ ಬೆಳೆಯಕ್ಕೆ ಜಾಸ್ತಿ ನೀರ್ ಬೇಡ?
ಭಾಳ ನೀರು ಬೇಕ್ರಿ ಮೇಡಮ್ ಅವ್ರು, ಜಾಸ್ತಿ ಬೇಕ್ರಿ ಮೇಡಮ್ ಅವ್ರು.
ನೀರ್ ಜಾಸ್ತಿ ಬೇಕಾ? ಮತ್ ನೀವು ನೀರಿಗೆ ಏನ್ ವ್ಯವಸ್ಥೆ ಮಾಡ್ಕೊಂಡಿದೀರಿ?
ನೀರಿಗೆ ಡ್ರಿಪ್ ಐತ್ರಲ್ಲ ಮೇಡಮ್ ಅವ್ರು, ಬೋರ್ವೆಲ್ದವ್ರಿ.
ನೀ ಬೋರ್ ಇದೆಯಾ?
ಇಲ್ಲಿ ಬೋರ್ವೆಲ್ದವ್ರಿ.
ಹ್ಮ್
ಬೋರ್ವೆಲ್ ಅಂದ್ರೆ ನಾವು ನೀರಿಗೆ ಸಫಿಷಿಯಂಟ್ ಮಾಡ್ತೀವ್ರಿ ಎಲ್ಲ ಕಡೆ.
ಹ್ಮ್. ಜಾಸ್ತಿ ನೀರ್ ಬೇಕು.
ಫುಲ್ ನೀರು ಬೇಕ್ರಿ.
ಹ್ಮ್
ಬಾಳೆ ಬೆಳಿಬೇಕಾದ್ರ ರೈತರಿಗೆ ನೀರ ಇದು ಬಾಳೆ ಹಚ್ಚೋದಾರ ನೀರ್ ಇದ್ರ ಬಾಳೆ ಹಚ್ಚೋದ್ರಿ, ಇಲ್ದ್ರ ಬಾಳೆ ಹಚ್ಚಂಗಿಲ್ರಿ.
ಹ್ಮ್ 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 ಹ್ಮ್.
ಹಾಂ ರೀ ಮೇಡಮ್.
ಸೊ ಈ ಭಾಗದಲ್ಲಿ ಜಾಸ್ತಿ ಇದೆಯಾ ನಿಮ್ಗೆ ನೀರ್?
ಹಾಂ, ಇಲ್ಲಿ ನಮ್ಮಲ್ಲಿ ನಮ್ಮ ಇದು ಬೆಳಗಾಂ ಡಿಸ್ಟಿಕ್ದಾಗ ಅಂದ್ರ ಹಾಯೆಸ್ಟ್ ರೀ ಮೇಡಮ್. ಬಾಳೆ ಹಚ್ಚೋದಂದ್ರ ಹಾಯೆಸ್ಟ್ ರೀ, ಭಾಳ ಅಂದ್ರ ಭಾಳ ಹಾಯೆಸ್ಟ್ ರೀ
ಹ್ಮ್. ಸೊ ಇದು ಒಂದ್ ಹಾಕ್ದಂಗೆ ಇದನ್ನ ಕಟಾವ್ ಮಾಡ್ಬಿಡ್ತೀರಾ?
ಸರ್. ಇದು ಕಟಾವ್ ಆತ್ರಿ, ಇದು ಕಟಾವ್ ಆತ್ರಿ.
ಕಟಾವ್ ಆಗಿದೆ. ಹ್ಮ್.
ಇದು ಏನ್ ಸದ್ಯದ ಇದು ಬತ್ರಿ.
ನೆಕ್ಸ್ಟ್ ಇದು ಹೋದ್ಮೇಲೆ ಇದು ಬರುತ್ತೆ.
ಹಾಂ ರೀ, ಇದು ನೆಕ್ಸ್ಟ್ ಇದು ಹೋತಂದ್ರಿ ಇದು ಗಡ ಹಾಕ್ತೈತ್ರಿ.
ಹ್ಮ್. ಹಾ.
ಆ ನಂತರ ಇದು ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್. ಇದು ಆಲ್ರೆಡಿ ಬರಕ್ ರೆಡಿ ಇದೆ.
ಇದು ಇದು ಹ್ಞೂ ರೀ, ಇದು ಒಂದ್ ರೀ, ಇದು ಎರಡು ರೀ, ಇನ್ನು ಬರೋದು ಇದು ಮೂರು ರೀ. ನಮಗೆ ಬೇಕಾತು ಮುಂದೆ ನಡ್ಸ್ಬೋದ್ರಿ, ಬ್ಯಾಡಾದ್ರ ತೆಗಿಬೋದ್ರಿ.
ಹ್ಮ್ ಹ್ಮ್. ಈ ಬಾಳೆನ ಯಾಕೆ ಬೆಳಿಬೇಕು?
ಅದಕ್ಕೆ 10 ಗುಂಟೆ 20 ಗುಂಟೆ ಆದ್ರ ಜವಾರಿ ಮಾಡೋದ್ರಿ, ತಿನ್ನಾಕತ್ತೇಳಿ ಸಂತಿ ಪೇಟೆಗಟ್ಟ.
ಹ್ಮ್ ಹ್ಮ್
ನಾವು ಇದನ್ನ ಲಾಭಾಂಶ ತಗೋಬೇಕಂದ್ರ ನಾವು ಜೈನ್ ಬಾಳೆನ ಮಾಡೋದ್ರಿ. ಜವಾರಿ ಗಿಡ ರೀ, ಅದು ಅಷ್ಟ ಇಟ್ಟು ಕಾಯಕತ್ರಿ.
ಹ್ಮ್ ಹ್ಮ್
ಭಾಳ ಆದ್ರೆ ಒಂದು 10ರಿಂದ 15 kg ರೀ.
ಹ್ಮ್
ಇದು 20ರಿಂದ 30 kg ಬರುತ್ತೆ ಅಂದ್ರೆ ನಮಗೆ ಡಬಲ್ ಆದಾಯ ಇರಲ್ಲ.
ಹ್ಮ್ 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 ಈ ಹಣ್ಣಿನ ಈ ತಳಿ ಬಗ್ಗೆ ಯಾರು ನಿಮ್ಗೆ ನಾಲೆಡ್ಜ್?
ಡಬಲ್ ಆದಾಯ ಅಂದ್ರೆ ನಾವು ಇದನ್ನ ಮಾಡೋರು. ಹಾಂ, ಒಂದೇದ್ರಿ ಇದನ್ನ ಮಲ್ಲಪ್ಪ ಯರಗಾಣಿ ಅವರು ಇದನ್ನ ಬಾಳೆ ಹಸ್ತಮ ಒಳ್ಳೇದಾಕೈತಿ ಅಂತ ಹೇಳಿದ್ರಿ.
ಹ್ಮ್.
ಎರಡನೇದ್ರಿ ಇವರು ಕರಿಯಪ್ಪಗಳು ಸರ ಇದ್ರ ಬದ್ದಲ್ ಎಲ್ಲ ತೋಟಗಾರಿಕೆ ರಾಯಬಾಗದ ತೋಟಗಾರಿಕೆ ಸರ್ ಅವ್ರಿ, ಕೃಷಿ ಅಶೋಕ್ ಕರಿಯಪ್ಪಗಳು ಅಂತ ಹೇಳ್ರಿ. ಅವರು ಎಲ್ಲ ಥರ ಇದಕ್ಕೆ ನಮಗೆ ಹಿಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ ಅಂತಂದ್ರು. ಅವರು ಮತ್ತು ಹೊಡಮಾಳಿ ಇದನ್ನ ನೆರೆಗಾದೊಳಗೂ ಒಂದು ನಿನಗೆ ಬಾಳೆ ಹಚ್ಚಿದಪ್ಪ ಅಂತೇಳಿ ಒಂದು 80,000 ರೂಪಾಯಿ ಅನುಕೂಲ ಮಾಡಿ ಕೊಟ್ರಿ.
ಸೊ ಇದೆಲ್ಲ ಇಲ್ಲೇ ಮಲ್ಚ್ ಮಾಡ್ಬಿಡ್ತೀರಾ?
ಹ್ಞೂ ರೀ, ಇದು ಇಲ್ಲೇ ಏನೈತ್ರಿ ಮೇಡಮ್ ಅವ್ರ, ಈಗ ಸದ್ಯದಾಗ ಅಲ್ಲೇ ಇನ್ನು ಕೊಳತು ಮಣ್ಣಾಗಿ ಇನ್ನು ಅದ್ರ ಮೇಲೆ ಗೊಬ್ಬರ ಹಾಕ್ತೀವಿ ರೀ.
ಹ್ಮ್
ಆ ಗೊಬ್ಬರ ಮತ್ತೆ ಹೊಡಮಾಳಿ ಅದ ರಿಪೀಟ್ ಗೊಬ್ಬರನ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಏನು ಇದು ಎಲೆ ಬರ್ತೈತ್ರಿ, ಇದನ್ನ ತೆಗೆದು ನಾವು ತಳಗೆ ಹಾಕಿರಿ.
ಹ್ಮ್
ಬಟ್ ಇದನ್ನ ಇವತ್ತಿನ ದಿವಸ ನೋಡ್ಬೇಕಾದ್ರೆ ಬಾಳೆ ಬೆಳೆದವ್ರಿಗೆ ಭಾಳ ಒಳ್ಳೇದೈತಿ ನೋಡ್ರಿ.
ಹ್ಮ್ ರೇಟ್ ಇದೆ.
ಭಾಳ ಅಂದ್ರೆ ಭಾಳ ಒಳ್ಳೇದು. ಭಾಳ ಯಾವ ರೈತರಿಗೂ ಈಗ ಹೋದ ನಾವು ಎಷ್ಟೋ ಲಾಕ್ಡೌನ್ದಾಗ ರೀ 1 ರೂಪಾಯಿ kg ಯಾರು ತಗೋ ಅಂದ್ರು ತೊಗೊಂಡಿಲ್ರಿ. ಇವತ್ತಿನ ದಿವಸ ನೋಡ್ಬೇಕಾದ್ರೆ ಅದನ್ನ ನಾವು ತಪ್ಪು ಹೆಚ್ಚಿದ್ವಿ ರೀ. ಅದನ್ನ ಹಚ್ಚಿದಕ್ಕೆ ನಮ್ಮದು ಬಾಳಿದಂದ್ರೆ ಭಾಳನ ಬಂಗಾರ ಆದಂಗೆ ಆಗೈತ್ರಿ.
ಬಾಳೆ ಜೊತೆ ಬೇರೆ ಏನೇನ್ ಬೆಳಿತೀರಾ?
ಟೊಮೆಟ್ ರೀ, ಕಬ್ಬು ರೀ, ಗೋವಿನ ಜೋಳ ರೀ, ನಾನಾ ಥರ ಬೆಳಿತೀವ್ರಿ ಮೇಡಮ್ ಅವ್ರು. ಎಲ್ಲ ಸೊಪ್ಪುಗಳು ಎಲ್ಲ ಬೆಳಿತೀವಿ, ಕೊತ್ತಂಬರಿ ರೀ, ಏನೇನು ಎಲ್ಲ ಬೆಳಿತೀವ್ರಿ ಮೇಡಮ್ ಅವ್ರು.
ಹ್ಮ್ ಹ್ಮ್ ಕೇವಲ ಜೈನ್ ಬಾಳೆ ಮಾತ್ರ ಅಲ್ಲ, ಇವರು ಮೆಕ್ಕೆಜೋಳ ಜೊತೆಗೆ ಕಬ್ಬು ಮತ್ತೆ tomato ಎಲ್ಲವನ್ನ ಕೂಡ ಬೆಳೀತಾರೆ. ಸೊ ಆ ಪ್ಲಾಟ್ಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಕೆಲವು ತಿಂಗಳುಗಳ ಹಿಂದೆ tomato ಗೆ ಚಿನ್ನದ ಬೆಲೆ ಬಂದಿತ್ತು, ಬಂಗಾರದ ಬೆಲೆ ಅಂತ ನಾವೇನ್ ಹೇಳ್ತೀವಿ ಆ ರೀತಿ. ಸೊ ಇವರು ಕೂಡ tomato ಬೆಳೀತಾ ಇದಾರೆ. ಬಟ್ ಈಗ tomato ಗೆ ಆವತ್ತಿದ್ದಿದ್ ರೇಟ್ ಇಲ್ಲ, ಬಟ್ ಇವಾಗ tomato ಬೆಳೀತಾ ಇದಾರೆ. ಕೇಳ್ತಾ ಹೋಗ್ತೀನಿ, tomato ಬೆಳೀತಾ ಇದ್ದೀರಾ? ಎಷ್ಟು ಎಕರೆಗೆ ಬೆಳೀತಾ ಇದ್ದೀರಾ?
ಇದೊಂದು ಎಕರೆ ಐತ್ರಿ.
1 ಎಕರೆಗೆ.
ಹ್ಞೂ ರೀ.
ಯಾವ tomato ಇದು? ಹುಳಿ tomato.
ಹಾಂ, ಹುಳಿದ್ರಿ, ಜವಾರಿ ಅಂತೇಳಿ ಬರತ್ರಿ.
ಹ್ಮ್.
ಹ್ಞೂ ರೀ. ಈಗ ಇದು ನಾವು ನಾಟಿ ಮಾಡಿ ಒಂದು 2 ತಿಂಗಳು ಆತ್ರಿ ಮೇಡಮ್ ಅವ್ರು.
2 ತಿಂಗಳು.
ಹ್ಞೂ ರೀ, 2 ತಿಂಗಳು ಆತ್ರಿ.
ಹ್ಮ್.
ಈ ಸದ್ಯದಾಗ ಇದು ಕಾಯಿ ಹಣ್ಣಿಗೆ ಬಂದತ್ರಿ, ಒಳ್ಳೆ ಸೈಜ್ ಬಂದತ್ರಿ.
ಒಳ್ಳೆ ಸೈಜ್ ಬಂದಿದೆ. ಹ್ಮ್
ಇನ್ನು ಸದ್ಯದಾಗ ರೀ ಇದು ಇನ್ನು ಕಟಿಂಗ್ ಅನ್ಕ ಏನೈತಿ, ಇವತ್ತಿನ ದಿವ್ಸ ಮೊನ್ನೆ ಒಂದು ಸ್ವಲ್ಪ ರೇಟ್ ಡೌನ್ ಆಗೈತೆ ರೀ. ಇವತ್ತಿನ ದಿವ್ಸ ಇದು ಕಾಯಿ ಬರೋದಕ್ಕೆ ಮತ್ತೆ ಹೊಡಮಾಳಿ ನಮಗೆ 500 ಹಿಡ್ಕೊಂಡು 600 ರೂಪಾಯಿ ಒಂದು ಟ್ರೇಕ್ ಮರತೈತ್ರಿ ಮೇಡಮ್ ಅವ್ರು.
ಹ್ಮ್
ಅಂದ್ರೆ ಒಂದು ಎಕರೆಗೆ ಮಿನಿಮಮ್ ಇಲ್ಲಿ ಡೈಲಿ ಇಲ್ಲ ಅಂದ್ರೆ ಒಂದು 20ರಿಂದ ಈಗ ಸದ್ಯದಾಗ ಸ್ಟಾರ್ಟಿಂಗ್ ಒಂದು 30 ಟ್ರೇ ಹೊಂಟತ್ರಿ.
ಹ್ಮ್
ಇದು ಇವತ್ತಿನ ದಿವಸ ನೋಡ್ಬೇಕಾರೆ ಇದು tomato ದ ಅದು 2000 ರೂಪಾಯಿ ಆದ ರೇಟನ ರೀ.
ಹ್ಮ್
ಹೊಡಮಾಳೆ ಈ ಮತ್ತೆ 10 ರೂಪಾಯಿ KGವರೆಗೆ ಬಂದದ್ರಿ. ಇವತ್ತು ಮತ್ತೆ ರೇಟ್ ಚಲೋ ಆಗೈತ್ರಿ.
ಹ್ಮ್
ಇನ್ನು ಏನೈತ್ರಿ, ಇದ್ರಾಗ ನಾವು ಮೊದಲ ಇಲ್ಲಿ ನಡು ಪ್ಲಾಟದಲ್ಲಿ ಸೊಪ್ಪು ಹಾಕಿದ್ವಿ ರೀ, ಕೊತ್ತಂಬರಿ ಸೊಪ್ಪು ರೀ.
ಹ್ಮ್ ಹ್ಮ್ ಕೊತ್ತಂಬರಿ.
ಕೊತ್ತಂಬರಿ ಅದನ್ನ ಇದು ಗಿಡ ಸೊಪ್ಪು ಹೋಗೋದ ಗಿಡ ಹಚ್ಚಿದಿವಿ ರೀ.
ಹ್ಮ್
ಗಿಡ ಹಚ್ಚಿದ ಬಳಕ ರೀ ಮೇಡಮ್ ಅವ್ರ, ಈ ಹೊಡಮಾಳೆ ಅದನ್ನ ಸೊಪ್ಪು ನಾವು 35,000 ರೂಪಾಯಿಗೆ ಇದನ್ನ ವ್ಯಾಪಾರಸ್ಥರಿಗೆ ಕೊಟ್ಟಿವ್ರಿ ಮೇಡಮ್ ಅವ್ರು.
ಹ್ಮ್
ಹೊಡಮಾಳಿ ಅದು ಕಾಯಿ ಹೂ ಹಿಡಿತ್ರಿ, ಇದನ್ನ ಬಿದಿರ ಕಟಿಂಗ್ ಮಾಡ್ಕಿಸಿಂದ ನಾವು ಎಲ್ಲ ಇವತ್ತಿ ಇದನ್ನ ಈ ಟೈಪ್ ಹಣ್ಣಿಗೆ ಬಂದೈತೆ ನೋಡ್ರಿ ಮೇಡಮ್.
ಹ್ಮ್ ಹ್ಮ್. ಯಾವ್ದಿದು tomato ತಳಿ ಹೆಸರೇನು?
ಇದು ಹೊಸ ತಳಿ ಒಂದು ಜವಾರಿ ಒಳಗೆ ಒಂದು ಹೊಸಾದತ್ತೇಳಿ ಇಲ್ಲಿ ನಾವು ರಬಕವಿ ನರ್ಸರಿ ಅಂತೇಳಿ ಆರ್ಯ ನರ್ಸರಿ ಅಂತ ಐತ್ರಿ.
ಎಲ್ಲಿಂದ ತಂದ್ರಿ? ಹ್ಮ್
ನಾವು ಪ್ರತಿ ಸರಿ ಏನೋ ಕಾಯಿಪಲ್ಲೆ ಮಾಡ್ರು ನಾವು ಅಲ್ಲಿ ರಬಕೈದಾಗನ ತರ್ತೀವ್ರಿ.
ಹ್ಮ್.
ಈ ಸದ್ಯದಾಗ ನೋಡ್ರೆ ಕಾಯಿನೂ ಇದು ಮತ್ತು ಫುಲ್ ಕ್ವಾಲಿಟಿ ಐತ್ರಿ ಮೇಡಮ್ ಅವ್ರು.
ಒಳ್ಳೆ ಸೈಜ್ ಇದೆ ಅಲ್ಲ? ಹ್ಮ್, ಕ್ವಾಲಿಟಿ ಇದೆ.
ಹ್ಞೂ ರೀ, ಬೇಕಾದಂಗೆ ಏನು 8 ದಿವ್ಸ ಇಟ್ಟರು ತಿನ್ನೋರ್ಗೆ ಏನಕ ಏನೈತ್ರಿ, ಹಬ್ರೇಡ್ ಡಾಟಾ ಏನೈತಿ ಹುಳಿ ಕಡಿಮೆ ರೀ.
ಹ್ಮ್
ಅದನ್ನ ನಮ್ಮ ಸೈಡ್ ಉತ್ತರ ಕರ್ನಾಟಕದಾಗ ಯೂಸ್ ಮಾಡಂಗಿಲ್ಲ ರೀ.
ಹ್ಮ್
ಈಗ ಇದು ಹೊಸ ತಳಿ ಐತ್ರಿ. ಮತ್ತು ಇದು 8 ದಿವ್ಸ ಇಟ್ಟರು ಕಾಯಿ ಒಟ್ಟ ಕೆಡಂಗೂ ಇಲ್ರಿ, ಕೊಳ್ಯಾಂಗೂ ಇಲ್ರಿ.
ಹ್ಮ್ ಹ್ಮ್.
ಬೇಕಾದಂಗೆ ಏನು 15 ದಿವ್ಸ ಇಟ್ಟರು ಏನು ಪ್ರಾಬ್ಲಮ್, ಕಲ್ಲು ಇದ್ದಂಗೆ ಇದೆ.
ಎಷ್ಟ್ ನಾಟಿ ಮಾಡಿದೀರಾ ಈಗ? ಆಮೇಲೆ ಎಷ್ಟ್ ಹಾಕಿದೀರಾ
ಇದು ನಾ ಮಾಡೋದು 3ರಿಂದ 4ನೇ ಸರಿ tomato ಬೆಳ್ಯಾಕತ್ತಿದ್ರಿ.
tomato? ಹ್ಮ್ ಹ್ಮ್
ನಾ ಯಾವಾಗ tomato ಮಾಡಿದೇನ್ರಿ ಆವತ್ತಿನ ದಿವ್ಸ ರೇಟ್ ಸಿಕ್ಕೈತ್ರಿ.
ಹ್ಮ್.
ಪ್ರತಿ ಸರಿ ನಾವು ಹಾಸರನು ಮಾಡಿದ್ದು ರೀ, ಅವಾಗೂ ಟ್ರೇಕ್
ಹೋದ್ಸಲಿ tomato ಜಾಸ್ತಿ ಬೆಳೆ ಇತ್ತಲ್ಲ, ಅವಾಗ ಎಷ್ಟ್ ಸಿಕ್ತು ನಿಮ್ಗೆ?
ನಮಗೆ ಅವತ್ತಿನ ದಿವ್ಸ ನಾವು ಮಾಡಿರ್ಕಿಲ್ರಿ.
ಮಾಡಿರ್ಲಿಲ್ಲ.
ಅದಕ್ಕಿಂತ ಹಿಂದಿನ ದಿವ್ಸ ಮಾಡಿದ್ದೀವಿ ರೀ.
ಹ್ಮ್
ಹಿಂದಿನ ಅಂದ್ರೆ ಒಂದು ಇದು ಕಟಾವ್ ಆಗ್ಬೇಕಂದ್ರೆ ಒಂದು tomato ಬಂದ ಕಟಾವ್ ಆಗ್ಬೇಕಂದ್ರೆ 6ರಿಂದ 7 ತಿಂಗಳು ರೀ ಮೇಡಮ್ ಅವ್ರು.
ಹ್ಮ್
6ರಿಂದ 7 ತಿಂಗಳು ಅಂದ್ರೆ ಈಗ ನಾವು ಸದ್ಯದಾಗ ಆ ರೇಟ್ ಅವಾಗ ಯಾರು ಸಿಕ್ಕೈತ್ರಲ್ಲ ಅವಾಗ ಅನ್ಕ ಅದು ಈ ಬಾಳೆ ಬೆಳೆಯೋದು ಈ ಉಳ್ದದ್ದು ಎಲ್ಲ ಬೆಳಿಕಿತ್ತ tomato ದ ಅವಾಗ 2000 ರೂಪಾಯಿ ಟ್ರೇ ರೀ.
ಹ್ಮ್
ಒಂದು ಟ್ರೇಕ್ 2000 ಅಂದ್ರೆ 1 kg, ಒಂದು ಟ್ರೇಕ್ 20 kg madam ಅವರು.
ಹ್ಮ್
20 kg ಅಂದ್ರೆ ಅದು ಒಂದು ಎಕರೆಗೆ ಇಲ್ಲ ಅಂದ್ರೆ ಮಿನಿಮಮ್ ಒಂದು 40ರಿಂದ 50 ಟ್ರೇ ಡೈಲಿ.
ಹ್ಮ್
ಆವತ್ತಿನ ದಿವಸ 1 ಎಕರೆ ಏರ tomato ಇತ್ತಂದ್ರೆ ಅವಾಗಿನ ದಿವ್ಸಕ್ಕೆ ಅದೊಂದು ಈ ಲಿಮಿಟ ಇಲ್ಲ ಆಗೈತೆ ರೀ ದುಡ್ಡಿಂದ. ಇವತ್ತಿನ ದಿವ್ಸನೂ ನಮಗೆ ಚಲೋ ಐತ್ರಿ.
ಹ್ಮ್
ಇವತ್ತಿನ ದಿವ್ಸನೂ ರೇಟ್ 500 ಹಿಡ್ಕೊಂಡು 600 ತನಕ ಬಿಜಾಪುರ ರೀ, ಇತ್ತ ಬೆಳಗಾವ್ ರೀ, ಹಿಂಗೆ ಏಕ ಮಾರ್ಕೆಟ್ ನಡ್ದೈತ್ರಿ ಮೇಡಮ್.
ಹ್ಮ್ ಹ್ಮ್. ಎಲ್ಲೆಲ್ಲಿ ಕಳಿಸ್ತೀರಾ? ಬಿಜಾಪುರ, ಬೆಳಗಾಂ.
ಬಿಜಾಪುರ ಹೋಕತ್ರಿ, ಮುಧೋಳ್ ಹೋಕತ್ರಿ, ಬಾಗಲಕೋಟೆ ಹೋಕತ್ರಿ, ಮತ್ತು ಬೆಳಗಾವ್ ಹೋಕತ್ರಿ.
ಹ್ಮ್ ಹ್ಮ್ ಹ್ಮ್.
ಬಟ್ ಈ ಎಲ್ಲ ಕಡೆ ಶೇಲಿಂಗ್ ರೀ.
ಎಷ್ಟು ಸಸಿ ಇದೆ ಇದು tomato ಈಗ?
ಇದು ಟೋಟಲ್ ರೀ ಒಂದು 8,000 ಅಗಿ ಐತ್ರಿ ಇದು ರೀ.
8,000. ಒಂದ್ ಎಕರೆಲಿ 8,000 ಹಾಕಿದೀರಾ?
ಹಾಂ, ಒಂದು 8,000 ಅಗಿ ಐತ್ರಿ.
ಹ್ಮ್
ಇದನ್ನೆಲ್ಲ ಬಿದರ್ರಿ, ಇದನ್ನ ಕಟ್ಟೋದು ರೀ, ಖರ್ಚುದು ಎಲ್ಲ ಒಟ್ಟು ಒಂದು ಮಿನಿಮಮ್ ಒಂದು ಎಕರೆಗೆ ಇಲ್ಲ ಅಂದ್ರೆ ಒಂದು 50ರಿಂದ 60 ಸಾವಿರ ರೂಪಾಯಿ ರೀ ಹಾಂ ಖರ್ಚು ರೀ.
ಹ್ಮ್. ಖರ್ಚು ಖರ್ಚು ಬಂದಿದೆ. ಹ್ಮ್.
ತರಿವು ಎಲ್ಲ ಸಸಿ ಮಾಡಿ ಇದನ್ನು ಹೊಡಮಾಳಿ ಮಾರ್ಕೆಟ್ ಆಗ್ಬೇಕಂದ್ರೆ 1 ಲಕ್ಷ ತನಕ ಖರ್ಚು ರೀ.
1 ಲಕ್ಷ ತನಕ ಖರ್ಚು.
ಹ್ಞೂ ರೀ. ಹಂಗೇನ ಚಲೋ ರೇಟ್ ನಮ್ಗೆ ಇವತ್ತಿಂದ 5 ದಿವಸ ಮಾರ್ತಂದ್ರೆ ಒಂದು 500ರಿಂದ 600 ರೂಪಾಯಿನ ಇವತ್ತಿನ ದಿವ್ಸ ಮಾರ್ರೆ ಒಂದು 3ರಿಂದ 4 ಲಕ್ಷ ರೂಪಾಯಿ ನಮ್ಗೆ ಆದಾಯ ಉಳಿತೈತೆ ರೀ ಇವತ್ತಿನ ದಿವಸ ರೀ.
ಹ್ಮ್ ಹ್ಮ್. ಒಂದ್ ವರ್ಷಕ್ಕೆ ಕೃಷಿನಲ್ಲಿ ನೀವು ಎಷ್ಟು ಆದಾಯ ಮಾಡ್ತೀರಿ ಒಂದ್ ವರ್ಷಕ್ಕೆ?
ಹಾಂ, ನಾವು ಮಿನಿಮಮ್ ಇವತ್ತಿನ ವರ್ಷ ನೋಡ್ಬೇಕಂದ್ರೆ ನಾವು ಕಬ್ಬು ರೀ, ಅದು ಹೊಸ ತಳಿ ಸಂಜೀವಿನಿ ಅಂತೇಳಿ ಕಬ್ಬು ಮಾಡೀವ್ರಿ.
ಹ್ಮ್
ಮತ್ತು ಮೆಕ್ಕೆಜೋಳ ಐತ್ರಿ.
ಹ್ಮ್
ಈಗ ಸದ್ಯ ಆಲ್ರೆಡಿ ಇನ್ನು ಉಳ್ಳಾಗಡ್ಡಿ ಅಂತ ಹೇಳ್ರಿ. ಇವತ್ತು ಟೋಟಲ್ ಮಿನಿಮಮ್ ಇಲ್ಲ ಅಂದ್ರೆ ಒಂದು 20 ಲಕ್ಷ ರೂಪಾಯಿ ತನಕ ಆದಾಯ ಮಾಡ್ತೀವಿ ರೀ.
ಖರ್ಚು ಕಳೆದು
ಖರ್ಚ ಎಲ್ಲ ವೆಚ್ಚ ತೆಗೆದು ಒಂದು 15-16 ಲಕ್ಷ ರೂಪಾಯಿ ಉಳಿತೈತಿ.
ಉಳಿಯುತ್ತೆ ವರ್ಷಕ್ಕೆ.
ಹ್ಞೂ ರೀ, ಹ್ಞೂ ರೀ.
ಸೊ tomato ನು ಒಳ್ಳೆ ಬೆಳೆ ಬೆಳೆದಿರ.
ಹಾಂ, ಒಳ್ಳೆ ಇವತ್ತಿನ ದಿವ್ಸ ರೋಗ ಇಲ್ರಿ.
ಮತ್ತೆ ಯಾವ್ದು ರೋಗ ಇಲ್ಲ ಅಲ್ಲ ಇದಕ್ಕೆ? tomato ಬೆಳೆದಿರೋದನ್ನ ನೋಡಿದ್ರೆ ಈಗ ಕಬ್ಬು ಬೆಳಿತಾರೆ, ಇದು ಹೊಸ ತಳಿ ಕಬ್ಬು ಅಂತ ಹೇಳ್ತಿದ್ರು ಶ್ರೀಮಂತ್ ಅವರು.
ಹ್ಞೂ ರೀ.
ಇದು ಯಾವ ತಳಿ ಕಬ್ಬು, ಏನ್ ಕತೆ?
ಇದು ಈಗ 2023ಕ್ಕೆ ರೀ ಹೊಸಾದ ಸಂಜೀವಿನಿ ಅಂತೇಳಿ ಹೊಸ ತಳಿ ರೆಡಿ ಆಗೈತೆ ರೀ. ಸಂಜೀವಿನಿ ಅಂತೇಳಿ ಒಂದು ಟನ್ನಿಗೆ ಪ್ರತಿ ಟನ್ನಿಗೆ 4,000 ರೂಪಾಯಿ ರೀ.
ಪ್ರತಿ ಟನ್ನಿಗೆ 4,000 ರೂಪಾಯಿನಾ ಇದು
ಹಾಂ, ನಾವು ಬೀಜ ಕೊಟ್ಟು ತಂದಿದ್ದೀವಿ ರೀ.
ನೀವು ತಂದಿರೋದು?
ಹಾಂ, ತಂದಿದ್ದೀವಿ ರೀ. ಇವತ್ತಿನ ದಿವ್ಸ ನೋಡ್ಬೇಕಾದ್ರೆ ಇದು ಸಂಜೀವಿನಿ ರೀ.
ಹ್ಮ್
ಅಲ್ಲಿ ಮುಂದೊಂದು ಐತ್ರಿ, ಅದು ಯಾವುದು 86 ಅಂತ ಹೇಳ್ರಿ.
ಹ್ಮ್ ಹ್ಮ್
ಇದು ಈಗ ಮಿನಿಮಮ್ ಏನಿಲ್ಲ ಅಂದ್ರು ಒಂದು ಕಬ್ಬು ರೀ, ಅದು ಎರಡು ಒಂದೇ ದಿವಸ ಮಾಡಿವು ಮೇಡಮ್ ಅವ್ರು.
ಹ್ಮ್ ಹ್ಮ್
1 2 3 4 5 6 7 8 9 10 11 12 13 14 15 16 ಗಣಿಕೆ ಐತ್ರಿ.
ಹ್ಮ್
ಇವು ಅದನ್ನ ನೋಡ್ರೆ 10 ಗಣಿಕೆ ಐತ್ರಿ.
ಹ್ಮ್
ಅಂದ್ರೆ ಈ ಸದದಾಗ ಈಗ ರೈತರಿಗೆ ಏನು ಬೇಕಾಗೈತೆ ಅಂದ್ರೆ ನಮಗೆ ಒಂದು ಈಗ ಮಿನಿಮಮ್ ಇಲ್ಲ ಅಂದ್ರೆ ಒಂದು 7 ತಿಂಗಳ ಕಬ್ಬು ರೀ.
7 ತಿಂಗಳು.
ಹಾಂ, 7 ತಿಂಗಳು ಆತು, ಇನ್ನೊಂದು 2 ತಿಂಗಳದಾಗ ಕಟಾವು ಮಾಡ್ತೀವಿ ಮೇಡಮ್ ಅವ್ರು.
ಇನ್ನು ಕಟಾವ್ ಯಾವಾಗ ಮಾಡೋದು? ಹ್ಮ್
ಇದನ್ನು ರೈತರ ಸಂಜೀವಿನಿ ಬೆಳಿಬೇಕಂತ ನಾವು ಹೇಳ್ತೀವಿ ರೀ.
ಹ್ಮ್ ಹ್ಮ್
ಸಂಜೀವಿನಿ ಹೊಸ ಕಬ್ಬಿನ ತಳಿ ಬೆಳಿಬೇಕಂತ ನಾವು ಇದನ್ನ ಹೇಳ್ತೀವಿ ರೀ.
ಎಷ್ಟು ಖರ್ಚಾಗಿತ್ತು ನಿಮ್ಗೆ ತಂದು ಹಾಕುವಾಗ?
ಎಕರೆಕ ಈಗ ನೋಡ್ರಿ ಮೇಡಮ್ ಅವ್ರು ಒಂದು 3 ಟನ್ ಕಬ್ಬಿನ ಬೀಜ ಬೇಕ್ರಿ.
ಎಕರೆಗೆ 3 ಟನ್ ಕಬ್ಬು ಬೀಜ ಬೇಕು.
ಹಾಂ, 3 4 ಫೂಟಿನ ಸಾಲು ರೀ. ಒಂದು ಸಾಲಿಂದ ಅಂದ್ರೆ ಒಂದು ಸಾಲಿಗೆ 4 ಫೂಟ್ ರೀ.
ಹ್ಮ್
ನಾವು ಹಿಂಗೆ ಮಾಡಿ ಕಬ್ಬು ಹಚ್ಚಿವ್ರಿ. ಮತ್ತು ನೀರಿಂದು ಏನೈತ್ರಿ ಎಲ್ಲ ಸೇಮ್ ರೀ. ಅದು ಇದು ಎರಡು ನೀರಿಗೆ ನಾವು ಏನೈತ್ರಿ ಕಾವಲಿಲೆನ ನೀರು ಕೊಡ್ತೀವಿ ರೀ.
ಹ್ಮ್ ನೀರ್ ಹೆಂಗ್ ಕೊಡ್ತೀರಾ? ಕಾವಲಿಲೆ.
ಕಾವಲಿನ ಡ್ರಿಪ್ ಮಾಡ್ರು ನಡೀತೈತ್ರಿ. ಈಗ ನಮ್ಗೆ ಸುಮ್ಮ ಇವು ನೀರಿಂದ ಸಮಸ್ಯೆ ಐತೆ ಈ ಸಲ ಒಂದು ಸ್ವಲ್ಪ ಬರಗಾಲದ ಕಂಡು ಬರಾಕತೈತ್ರಿ.
ಹ್ಮ್ ಹ್ಮ್
ಈಗ ಸದಾ ನಾವು ಏನೈತ್ರಿ ಇದು ರಗಡ ತ್ರಾಸ ಆದ್ರೂ ಮತ್ತು ಇನ್ನು ಮಾಡಿದ ಬೆಳೆ ಏನೈತಿ ಇಲ್ಲಿ ನಮ್ಮದಟ್ ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಸದದಾಗ ಹಿಡ್ಕಲ್ ಜಲಾಶಯದಿಂದ ನಮ್ಮ ನೀರಿಂದ ಒಂದು ಅನುಕೂಲ ಭಾಳ ಸವಲತ್ತು ಐತೆ ರೀ.
ಇದಕ್ಕೆ ಏನೇನ್ ಕೊಡ್ತೀರಾ?
ಏನಿಲ್ಲ ರೀ ಮೇಡಮ್ ಅವ್ರು, ಈಗ ಏನು ನಾವು ಇದನ್ನ ನ್ಯಾಚುರಲ್ ಎಲ್ಲ ಯಾವ ಬೆಳೆಗೆ ಏನು ಕೊಡ್ತೀವ್ರಲ್ಲ, ಇದು ನೆಲಾನಾರೇ ಕಲ್ಲು ಇರುವತ್ತದಕ್ಕೆ ರೀ.
ಮಣ್ಣು ಒಂಥರ ಬರೀ ಕಲ್ಲು ಮಣ್ಣೆ ಇದೆ. ಇಲ್ಲಿ ಇಷ್ಟು ಚೆನ್ನಾಗ್ ಬಂದಿದೆಯಲ್ಲ ಕಬ್ಬು.
ಹಾಂ ರೀ, ಇಲ್ರಿ ಇದು ಈಗ ಸದ್ಯದಾಗ ನೋಡ್ಬೇಕಂದ್ರೆ ಹಾಂ
ಅಂದ್ರೆ ಬರೀ ಕಲ್ಲು ಮಣ್ಣು ಜಲ್ಲಿನೇ ಇರೋ ಭೂಮಿಲಿ ಕಬ್ಬು ಎಷ್ಟ್ ಚೆನ್ನಾಗ್ ಬಂದಿದೆ ಅಲ್ವಾ?
ಇಲ್ರಿ, ಇದು ಭೂಮಿನ ಅಷ್ಟು ಚಲೋ ಐತ್ರಿ ಮೇಡಮ್ ಅವರು.
ಹ್ಮ್ ಹ್ಮ್ ಹ್ಮ್
ಸದ್ಯದಾಗ ಇದಕ್ಕೇನು ಗೊಬ್ಬರನ ಹಾಕಿಲ್ಲ ನಾವು ವಿಶೇಷವಾಗಿ.
ಹ್ಮ್
ಏನು ಒಟ್ಟ ಅದಕ್ಕೆ ಏನು ನಾವು ಬಾಟಿಗೆ ಒಂದು ಸ್ವಲ್ಪ ಇದನ್ನ ಸಮೀರ್ವಾಡಿ ಫ್ಯಾಕ್ಟ್ರಿದು ಅಟ್ ಏನು ನಮ್ಮ ಹಳ್ಳಿ ಗೊಬ್ಬರ ಅಂತೇಳಿ ಅನ್ನುವಂಥದ್ದು ಒಂದು ಬರ್ತೈತ್ರಿ.
ಹ್ಮ್
ಅದನ್ನಷ್ಟ ಸಾಲು ಸಾಲು ಸುರುಕಿಶನ್ ರೂಟ್ರ್ ಹಾಕಿ ಬಿಟ್ಟೇವ್ರಿ.
ಪ್ರತಿ ಸಲ ಕಬ್ಬು ಬೆಳಿತೀರಾ?
ಹಾಂ, ಬೆಳಿತೀವ್ರಿ ನಾವು.
ಎಲ್ಲಿ ಕಳಿಸ್ತೀರಾ?
ಸಮೀರವಾಡಿ ಗೋದಾವರಿ ಬಯೋ ಫ್ಯಾಕ್ಟ್ರಿ ಅಂತ ಇಲ್ಲೇ ಐತ್ರಿ ಸಮೀರವಾಡಿ ರೀ.
ಹ್ಮ್
ಮತ್ತು ಇಲ್ಲಿ ನಿರಾಣಿ ಸುಗರ್ ಅಂತ ಹೇಳೈತ್ರಿ.
ನಿಗರಾಣಿ ಶುಗರ್ಸ್ ಕಳಿಸ್ತೀರಾ?
ಹಾಂ, ಅಲ್ಲಿ ಹೋಗತ್ರಿ. ಇಲ್ಲಿ ಸಮೀರವಾಡಿ ಗೋದಾವರಿ ಬಯೋ ಅಲ್ಲಿ ಹೋಗತ್ರಿ.
ಹ್ಮ್ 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 ಆದಾಯ ಎಷ್ಟು ಬರುತ್ತೆ ಎಕರೆಗೆ ಈ ತರ ಬೆಳೆದ್ರೆ?
ಆದಾಯ ಒಂದು ಇಲ್ಲ ಅಂದ್ರೆ ಒಂದು ಎಕರೆಗೆ ಒಂದು ನಾವು ಮಿನಿಮಮ್ ಒಂದು 40 ಟನ್ನ ಹಿಡಿದ್ರು ಮೇಡಮ್ ಅವ್ರು. ಒಂದು ಅದರಂತೆ 3,000 ರೂಪಾಯಿ ಇವತ್ತಿನ ರೇಟ್ ಕೊಡಾಕತ್ಯಾರ ರೀ ಫ್ಯಾಕ್ಟ್ರಿ ಅವ್ರು ರೀ. ಒಂದು ಟನ್ನಿಗೆ 3,000 ರೂಪಾಯಿ ಕೊಡಾಕತ್ಯಾರ ರೀ.
ಹ್ಮ್
ಒಂದು 2 ಲಕ್ಷ ರೂಪಾಯಿ ತನಕ ಸಿಗ್ಬೋದು ರೀ ಒಂದು ಎಕರೆಗೆ ಆದಾಯ ರೀ.
ಹ್ಮ್ ಹ್ಮ್
ನಾವು ಮಿನಿಮಮ್ 1 ಎಕರೆ ಅನ್ಕ ಇರಂಗಿಲ್ಲ ರೀ. ಯಾಕಂದ್ರೆ ಹಿಂಬಾಳ್ತಿ ಭೂಮಿ ಆಕಾವ್ರಿ. ನಾವು ಒಂದು 10 ಎಕರೆ ಗಂಟ್ಲೆ ಕಬ್ಬು ಬೆಳಿತೀವಿ ರೀ.
10 ಎಕರೆ ಕಬ್ಬು ಬೆಳೀತೀರಿ.
10 ಎಕರೆ ಗಂಟ್ಲೆ ಕಬ್ಬು ಬೆಳಿತೀವಿ ರೀ. ಅದ್ರಾಗ ಒಂದು ಅಂದ್ರೆ ಈ ಹೊಸ ಹೊಸ ವೆರೈಟಿ ಮಾಡಿ ಯಾಕೆ ನಾವು ನೋಡಾಕತ್ತಿದ್ವಿ ಅಂದ್ರೆ ನಮಗೆ ಭೂಮಿಗೆ ಯಾವ ಕಬ್ಬು ಬೆಳಿತೈತೆ ಅನ್ನುವಂಥದ್ದು ಒಂದು ನಾವು ಚರ್ಚೆ ಮಾಡಾಕತ್ತಿದ್ದು ತೊಗೊಂಬಂದಿರಿ.
ಹ್ಮ್ ಈಗ ಬೇರೆ ಯಾರಾದ್ರೂ ರೈತರು ಈ ತಳಿ ಬೇಕು ಅಂದ್ರೆ ಏನ್ ಮಾಡೋದು?
ಬೇರೆ ಬೇಕಂದ್ರೆ ಇದನ್ನ ನಾವು ಕಟಾವು ಮಾಡಿ ಅವ್ರಿಗೆ ಕೊಡೋದ್ರಿ.
ಕೊಡ್ತೀರಾ?
ಹ್ಞೂ ರೀ, ಕಟಾವು ಮಾಡಿ ಕೊಡ್ತೀವಿ ರೀ.
ಹ್ಮ್
ಮತ್ತು ಅವ್ರ ಈಗ ಒಬ್ಬೊಬ್ರು ಒಂದೊಂದು ಏರಿಯಾದಾಗ ಒಂದೊಂದು ರೈತರು ಇದನ್ನ ಹೊಸ ತಳಿ ಅನ್ನೋದೇನೆ ಎಲ್ಲಾರು ಒಟ್ಟೊಟ್ಟು ಬೀಜ ಮಾಡ್ಕೊಂಡ ಅವ್ರು ಎಲ್ಲಿ ಐತೆ ಅಂತೇಳಿ ನಾವು ಈಗ ಏನೋ ಹಿಂಗೆ ಪೂಜಾರಿ ತೋಟದಲ್ಲಿ ಐತಿ, ಅವ್ರು ಬಂದು ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಟನ್ನಿನ ಮ್ಯಾಗ ಫ್ಯಾಕ್ಟ್ರಿಗೆ ಆದ್ರೆ 3,000 ರೂಪಾಯಿ ಕೊಡ್ತೀವಿ ರೀ.
ಹ್ಮ್ ಆಡೆಲ್ಲ ನಿಮ್ದೇನಾ?
ಹಾಂ, ಎಲ್ಲ ನಮ್ದು ರೀ.
ಆಡ್ ಸಾಕಾಣಿಕೆ ಮಾಡ್ತೀರಾ?
ಆಡು ಸಾಕಾಣಿಕೆ ಐತ್ರಿ, ಹೈನುಗಾರಿಕೆ ಐತ್ರಿ.
ಹ್ಮ್ ಆಡ್ ಸಾಕಾಣಿಕೆ ಎಷ್ಟು ಆಡಿದೆ ನಿಮ್ಮ ಹತ್ರ?
ನಮ್ಮ ಈಗ ಆಲ್ರೆಡಿ ಒಂದು 40 ಆಡು ಇದ್ದವು ರೀ.
ಹ್ಮ್
ನಮ್ಮ ಮೇವಿಂದ ಒಂದು ಸ್ವಲ್ಪ ಕಡಿಮೆ ಆಗಲ್ಲಿ ಒಂದು ಸ್ವಲ್ಪ
ಹ್ಮ್ ಎಲ್ಲ ಮಾಂಸಕ್ಕೆ ಕೊಡೋದಾ?
ಹ್ಞೂ ರೀ, ಎಲ್ಲ ಇಲ್ಲಿ ಮುದೋಳ ಫ್ಯಾಕ್ಟ್ರಿ, ಮುದೋಳ ಅಂತೇಳಿ ಪ್ಯಾಟ್ ಐತ್ರಿ, ರಾಯಬಾಗ್ ಪ್ಯಾಕೆಟ್ ಐತ್ರಿ, ಗೋಕಾಕ್ ಪ್ಯಾಟ್ ಐತ್ರಿ.
ಹ್ಮ್ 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 ಎಷ್ಟು ಆಡು ಸಾಕಾಣಿಕೆಯಲ್ಲಿ ವರ್ಷಕ್ಕೆ ಎಷ್ಟು ಸಿಗುತ್ತೆ ನಿಮ್ಗೆ?
ವರ್ಷಕ್ಕೆ ನೋಡ್ರಿ ಆದ ಅನ್ಕ ಸದ್ಯದಾಗ ನಾ ರೈತರಿಗೂ ಹೇಳಕ್ಕೆ ಇಷ್ಟಪಡೋದು ಏನಂದ್ರೆ ಟಗರ ಸಾಕಾಣಿಕೆನೂ ಮಾಡ್ಬೇಕ್ರಿ, ಆಡ್ ಸಾಕಾಣಿಕೆನೂ ಮಾಡ್ಬೇಕ್ರಿ. ಸದ್ಯದಾಗ ಹೈನುಗಾರಿಕೆನೂ ಮಾಡ್ರೆ ಚಲೋ ಐತ್ರಿ. ಸುಮ್ ದೊಡ್ಡದನ ಮೇವು ಸಾಲಂಗಿಲ್ಲ ಅನ್ನುವಂಥ ಕಾರಣಕ್ಕೆ ಆಡಿನ ಸಾಕಾಣಿಕೆ, ಟಗರಿನ ಸಾಕಾಣಿಕೆ ಮಾಡಾಕತ್ತೀವ್ರಿ.
ಸೊ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ರೈತರಿಗೆ ಹೇಳುವಂಥದ್ದು ಅಂದ್ರೆ ಏನ್ರಿ, ಇವತ್ತಿನ ದಿವಸ ನೀರಿಂದ ಸಮಸ್ಯೆ ಆತಂದ್ರ ರೈತರಿಗೆ ಕಬ್ಬು ಹಚ್ಚಬಾರ್ದು ಅನ್ಸತ್ರಿ.
ಹ್ಮ್
ಮತ್ತು ಗೋವಿನ ಜೋಳ ಹಾಕಿದ್ವಿ ಅಂದ್ರೆ ರೈತರಿಗೆ ಲಾಭ ಅನ್ನುವಂಥದ್ದು ಆಗಂಗಿಲ್ರಿ. ಮನಿಗೆ ಎಷ್ಟು ಕಾಳು ಹಾಕವ್ರಿ, ಕಣಿಕೆ ಆಕೈತಿ, ದನಗಳಿಗೆ ಎಷ್ಟು ಆಕೈತ್ರಿ. ಸದ್ಯದಾಗ ಲಾಭ ಅಂದ್ರು ರೈತರ ನಗತಾರ್ರಿ, ಲುಕ್ಸಾನ್ ಆದ್ರೂ ರೈತರ ನಗತಾರ್ರಿ. ಲಾಭ ಅಂತಂದ್ರೆ ನಂದು ಎಷ್ಟು ಪಾತ್ ಪಾತ್ ಹೇಳಿ ಕಿಸಿಂದ ನಾವೊಂದು ಪಬ್ಲಿಸಿಟಿ ಈ ನಿಮ್ಮ ಟೈಪ್ ಚಾನಲ್ದವ್ರಾಗಲಿ ಯಾರಾಗಲಿ ಬಂದು ಇದು ಮಾಡ್ತಾರೆ. ಲುಕ್ಸಾನ್ ಆತಂದ್ರೆ ನಮ್ಮ ಪುರ್ತಕ್ಕೆ ನಾವು ಆ ತೊಳಪ ನಾವು ಹಾಕಿದಕ್ಕೆ ಒಂದು 10 ರೂಪಾಯಿ ಸಿಕ್ಕೈತೇಳ ಅನ್ಕೋತ ಸುಮ್ಮ ಹೋಗಿಬಿಡ್ತೀವಿ.
ಹ್ಮ್
ಲಾಭ ಆದ್ರೂ ನಗತ್ತೀವ್ರಿ, ಲುಕ್ಸಾನ್ ಆದ್ರೂ. ಮತ್ತು ಮಾನ್ಯ ಸರ ರೀ, ಮಳೆ ಹೆಚ್ಚಾಗಿ ಬೆಳೆ ಹಾಳಾತ್ರಿ ಈ ಸರ.
ಹ್ಮ್ ಹೆಚ್ಚಾದ್ರೂ ಕಷ್ಟ, ಕಡಿಮೆ ಆದ್ರೂ ಕಷ್ಟ, ಒಂದ್ ಹಂತಕ್ ಬರ್ಬೇಕಷ್ಟೇ.
ಹಾಂ, ಒಟ್ಟು ಅಷ್ಟ ಹೆಚ್ಚಾದ್ರೂ ಬೆಳೆ ಅಳಗಾಲ ಆತ್ರಿ. ಕಡಿಮೆ ಆತಂದ್ರೆ ಇವತ್ತಿನ ದಿವ್ಸ ಹಿಂಗೆ ಅಲ್ಲಿ ಒಣಗಿತ್ತು ಇಲ್ಲಿ ಒಣಗಿತ್ರಿ, ಆ ಪರಿಹಾರ ಕೊಡ್ರಿ, ಈ ಪರಿಹಾರ ಕೊಡ್ರಿ, ಯಾವ ಪರಿಹಾರ ಬೇಕಲ್ಲ. ನಮ್ಮ ಮಳೆ ಆದ್ರೆ ಯಾವ ಪರಿಹಾರ ಬ್ಯಾಡ್ರಿ.
ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಮತ್ತು ನಮ್ಗೆ ನೀವು ಬಂದದ್ದು ಭಾಳ ಸಂತೋಷ ಆಗೈತ್ರಿ.
ಹ್ಮ್
ಯಾಕಂದ್ರೆ ನಾವು ರೈತರದ್ದು ನಿಮ್ಮಂಥವ್ರು ಬೆಳಕಿಗೆ ತಂದಾಗನ ನಾವು ಇಲ್ಲಿ ಇವತ್ತಿನ ದಿವಸ ಎದ್ದು ಕಾಣವ್ರಿ. ಇಲ್ದ್ರ ಅಂದ್ರೆ ಏನೈತಿ, ನಾವು ಇಲ್ಲಿ ಹೊಲ ಆತು ಮನೆ ಆತ್ರಿ.
ಇನ್ನೂ ಒಳ್ಳೆ ರೀತಿ ಬೆಳೆಗಳನ್ನ ಬೆಳೀರಿ, ಇನ್ನೂ ಒಂದಷ್ಟು ಜನಕ್ಕೆ ನೀವು ಮಾದರಿ ರೈತರಾಗ್ಲಿ ಅಂತ ನಾನು ಆಶಿಸ್ತೀನಿ.
ಹ್ಞೂ, ಹಾಂ, ನಮಸ್ಕಾರ.
ಧನ್ಯವಾದ. ಬೆಳಗಾವಿ ಜಿಲ್ಲೆ, ಗಡಿ ಜಿಲ್ಲೆ ಬೆಳಗಾವಿಯ ರಾಯಭಾಗ್ ತಾಲೂಕ್ನ ಹಂದಿಗುಂದು ಗ್ರಾಮದಲ್ಲಿರುವಂತಹ ಮುತ್ತಪ್ಪ, ಶ್ರೀಮಂತ ಮುತ್ತಪ್ಪ ಪೂಜಾರ್ ಅವರ ತೋಟದಲ್ಲಿದ್ವಿ. ಜೈನ್ ಬಾಳೆ ವಿಶೇಷ ತಳಿಯ ರೈತರಿಗೆ ಹೆಚ್ಚು ಆದಾಯ ನೀಡುವಂತಹ ಜೈನ್ ಬಾಳೆ ಬೆಳೀತಾರೆ. ಜೊತೆಗೆ ವಿಶೇಷವಾದಂತಹ ಈ ಕಬ್ಬು, ಈ ಕಬ್ಬಿನ ತಳಿ ಸಂಜೀವಿನಿ ಕಬ್ಬಿನ ತಳಿಯನ್ನ ಬೆಳೀತಾರೆ. ಇದು ಅತಿ ಹೆಚ್ಚು ಲಾಭವನ್ನ ಕೊಡುತ್ತೆ ರೈತರಿಗೆ ಅಂತ ಹೇಳ್ತಾರೆ. ಜೊತೆಗೆ ಜವಾರಿ tomato ಕೂಡ ಬೆಳೀತಾರೆ. ಸೊ ಯಾವತ್ತೂ ಒಂದೇ ಬೆಳೆಗೆ ಸ್ಟಿಕ್ ಆನ್ ಆಗ್ಬಾರ್ದು, ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇರ್ಬೇಕು. ಆಗ ಒಂದಲ್ಲ ಒಂದು ಆದಾಯ ಬರ್ತಾನೆ ಇರುತ್ತೆ ಅನ್ನೋದು ಆಲ್ಮೋಸ್ಟ್ ಪ್ರತಿಯೊಬ್ಬ ರೈತರ ಕಾನ್ಸೆಪ್ಟ್ ಕೂಡ ಹೌದು. ಜೊತೆಗೆ ಬಹಳಷ್ಟು ಜನ ರೈತರು ಈಗ ಅದನ್ನ ತಿಳ್ಕೊಳ್ತಾ ಇದ್ದಾರೆ. ಈ ಸಂಚಿಕೆ ನಿಮ್ಮೆಲ್ರಿಗೂ ಬಹಳಷ್ಟು ಉಪಯುಕ್ತ ಮಾಹಿತಿ ನೀಡಿದೆ ಅಂತ ನಾನು ಭಾವಿಸ್ತೀನಿ. ಅದರಲ್ಲೂ ಸ್ಪೆಷಲಿ ಸಂಜೀವಿನಿ ತಳಿಯ ಕಬ್ಬು ಹಾಗೆ ಜೈನ್ ಬಾಳೆ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ತಂಡ ನಿಮ್ಮನ್ನ ಭೇಟಿ ಮಾಡುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.